ಮನೆಯಲ್ಲಿ ಹೆಂಗಸರು ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಅದನ್ನೇ ಇವತ್ತಿಂದನೇ ನಿಲ್ಲಿಸಬೇಕು. ಇಲ್ಲದಿದ್ದರೆ ಮನೆಯಲ್ಲಿ ದಟ್ಟ ದರಿದ್ರ ದೋಷಗಳು ಆವರಿಸುತ್ತದೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಳು ಖಂಡಿತವಾಗಿಯೂ ಹಾಳಾಗುತ್ತದೆ. ಒಂದು ಮನೆ ಹಾಳಾಗೋಕ್ಕೆ, ಒಂದು ಮನೆ ಉದ್ಧಾರ ಆಗೋಕ್ಕೆ ಹೆಣ್ಣಿಂದ ಮಾತ್ರ ಸಾಧ್ಯ. ಅಂತಹ ಹೆಣ್ಣು ಪ್ರತಿಯೊಂದನ್ನು ಸರಿದೂಗಿಸಿಕೊಂಡು ಹೋಗಬೇಕು. ಆದರೆ ಅದೇ ಹೆಣ್ಣೆ ಇಂತಹ ತಪ್ಪು ಕೆಲಸಗಳನ್ನು ಮಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ಇವತ್ತೇ ನಿಲ್ಲಿಸಬೇಕು. ಅದು ಯಾವ ತಪ್ಪು ಕೆಲಸಗಳು, ಅದರಿಂದ ಆಗುವಂತಹ ಅನಾಹುತಗಳೇನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಇನ್ನು ಹೆಂಗಸರು ಮಾಡಬಾರದಾದಂತಹ ಕೆಲವು ತಪ್ಪುಗಳು ಅಂದರೆ ಗೊತ್ತೋ ಗೊತ್ತಿಲ್ಲದೆಯೋ, ತಿಳಿದೋ ತಿಳಿದಿಲ್ಲದೆಯೋ ಮಾಡುವಂತಹ ಈ ಅನಾಹುತಗಳು ಮನೆಯ ದರಿದ್ರ ದೋಷದ ಪ್ರವೇಶಕ್ಕೆ ಎದುರಾಗುವ ಸಾಧ್ಯತೆಗೆ ಕಾರಣವಾಗುತ್ತದೆ. ಅಂತಹ ತಪ್ಪುಗಳಲ್ಲಿ ಮೊದಲನೇದಾಗಿ ನೀವು ಮಾಡುವುದು ಮಂಚದ ಮೇಲೆ ಕುಳಿತುಕೊಂಡು ತಲೆಯನ್ನು ಬಾಚುವುದು, ಮಂಚದ ಮೇಲೆ ಕುಳಿತುಕೊಂಡು ದುಡ್ಡನ್ನು ಎಣಿಸುವುದು, ಮಂಚದ ಮೇಲೆ ಕುಳಿತುಕೊಂಡು ಊಟವನ್ನು ಮಾಡುವುದು. ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಮನೆಯ ಯಜಮಾನಿಯಾಗಿರಬಹುದು, ಮನೆಯಲ್ಲಿರುವಂತಹ ಮಕ್ಕಳಾಗಿರಬಹುದು, ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಹಾಸಿಗೆ ಅನ್ನುವುದು ನಿದ್ರೆ ಮಾಡುವುದಕ್ಕೆ ಗಂಡ ಹೆಂಡತಿಯರು ಏಕಾಂತದಲ್ಲಿ ಇರುವಂತಹ ಅದು ಪ್ರತ್ಯೇಕವಾದಂತಹ ಒಂದು ಜಾಗ ಆಗಿರುತ್ತದೆ. ಅದರಲ್ಲಿ ನೀವು ಊಟ ಮಾಡುವುದಾಗಲಿ, ತಲೆ ಬಾಚಿಕೊಳ್ಳುವುದಾಗಲಿ, ದುಡ್ಡನ್ನು ಎಣಿಸುವುದಾಗಲಿ ಇದನ್ನು ಮಾಡಿದರೆ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲೋದಿಲ್ಲ. ಇದರಿಂದ ಅನ್ನಪೂರ್ಣೇಶ್ವರಿಗೆ ಮಾಡಿದಂತಹ ಅವಮಾನವಾಗುತ್ತದೆ. ದುಡ್ಡನ್ನು ಎಣಿಸುವುದರಿಂದ ಲಕ್ಷ್ಮೀ ತಾಯಿಗೆ ಮಾಡುವಂತಹ ಒಂದು ದೊಡ್ಡ ಅಪವಾದ ಆಗುತ್ತದೆ. ತಲೆ ಬಾಚಿಕೊಳ್ಳುವುದರಿಂದಲೂ ಕೂಡ ನಿಮ್ಮ ಜೀವನದಲ್ಲಿ ಯಾವುದೂ ಸಹ ಸರಿ ಹೋಗುವುದಿಲ್ಲ. ಆದ್ದರಿಂದ ಇಂತಹ ತಪ್ಪುಗಳನ್ನು ಹೆಂಗಸರು ಮಾಡುತ್ತಿದ್ದರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಮತ್ತು ಮುಸ್ಸಂಜೆಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೆಂಗಸರು ಮನೆಯ ಕಸವನ್ನು ಗುಡಿಸಬಾರದು. ಗೋಧೂಳಿ ಸಮಯದಲ್ಲಿ ಮನೆಯ ಬಾಗಿಲನ್ನು ತೆಗೆದಿರಬೇಕು. ಮಹಾಲಕ್ಷ್ಮಿಯ ಪ್ರವೇಶವಾಗುವ ಸಂದರ್ಭದಲ್ಲಿ ನೀವು ಕಸ ಗುಡಿಸಿ ಮನೆಯಿಂದ ಹೊರಗೆ ಹಾಕಿದರೆ ಮಹಾಲಕ್ಷ್ಮಿಯನ್ನೇ ಮನೆಯಿಂದ ಕಳುಹಿಸಿದಂತಾಗುತ್ತದೆ. ಆದ್ದರಿಂದ ಸಂಜೆಯ ಸಮಯದಲ್ಲಿ ನೀವು ಮನೆಯ ಕಸ ಗುಡಿಸುವುದನ್ನು ನಿಲ್ಲಿಸಬೇಕು. ಹಾಗೂ ಸಂಜೆಯ ಹೊತ್ತು ಯಾವುದೇ ಹೆಂಗಸರು ಅಂದರೆ ಅನಾರೋಗ್ಯಕ್ಕೆ ಈಡಾಗಿರುವವರನ್ನು ಹೊರತುಪಡಿಸಿ ಯಾವುದೇ ಯಜಮಾನಿಯಾಗಲಿ ಮನೆಯ ಹೆಣ್ಣು ಮಕ್ಕಳಾಗಲಿ ಸಂಜೆಯ ಸಮಯದಲ್ಲಿ ಮಲಗಬಾರದು. ಇದು ಕೂಡ ದರಿದ್ರ ಇದ್ದಂತೆ. ಆದ್ದರಿಂದ ಸಂಜೆಯ ಸಮಯದಲ್ಲಿ ಕೈಕಾಲು ಮುಖವನ್ನು ತೊಳೆದು ಅಚ್ಚುಕಟ್ಟಾಗಿ ದೇವರ ದೀಪವನ್ನು ಹಚ್ಚುವುದು ತುಂಬ ಒಳ್ಳೆಯದು.
ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ವೇಳೆಯಲ್ಲಿ ಸ್ನಾನ ಮಾಡಿ ದೇವರಿಗೆ ದೀಪವನ್ನು ಹಚ್ಚುತ್ತಿದ್ದರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಇದು ತುಂಬ ದೊಡ್ಡ ತಪ್ಪಾಗುತ್ತದೆ. ತುಂಬ ಕೆಲಸ ಇತ್ತು, ಅದಕ್ಕೆ ಲೇಟಾಗಿ ಸ್ನಾನ ಮಾಡಿದೆ, ಇನ್ನೂ ತಿಂಡಿ ತಿಂದಿಲ್ಲ, ಇವಾಗ ದೀಪ ಹಚ್ತೀನಿ, ದೀಪ ಹಚ್ಬಿಟ್ಟು ಊಟ ಮಾಡ್ತೀನಿ, ಇಂತಹ ತಪ್ಪುಗಳನ್ನು ಮಾಡ್ತಾಯಿದ್ರೆ ಅದನ್ನು ಇವತ್ತೇ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಇಂತಹ ದರಿದ್ರ ನಡತೆಗಳು ಅಭ್ಯಾಸಗಳಿದ್ದರೆ ಅದನ್ನು ಮಾಡೋದನ್ನು ನಿಲ್ಲಿಸಬೇಕು. ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಅದರ ಬದಲಾಗಿ ಸೂರ್ಯ ಹುಟ್ಟುವುದಕ್ಕೆ ಮೊದಲು ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿ ದೇವರ ಪೂಜೆಗಳನ್ನು ಮಾಡುವುದು ತುಂಬ ಒಳ್ಳೆಯ ಅಭ್ಯಾಸ. ಇದನ್ನು ಮಾಡುವುದು ನಿಮಗೂ ಸಹ ತುಂಬ ಒಳ್ಳೆಯದಾಗತ್ತೆ. ಇಂತಹ ದರಿದ್ರ ತಪ್ಪುಗಳನ್ನು ಮಾಡುತ್ತಾ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ, ತುಂಬ ಸಮಸ್ಯೆಗಳನ್ನು ಎದುರಾಕೊಂಡಿದ್ದರೆ ಚಿಂತಿಸಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರನ ನೀಡ್ತಾರೆ.